ನ್ಯೂಸ್ ಕರ್ನಾಟಕದ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಗಣೇಶ್. ಇಂದು ಸಾಧಕರ ಕತೆ ಗಣೇಶನ ಜೊತೆ. ಈಗ ನಮ್ಮ ಕಳಸ ತಾಲೂಕಿನ ಅತ್ಯುತ್ತಮ ಕೃಷಿಕರ ಎಂದರೆ ನಮ್ಮೂರಿನ ಪ್ರೀತಿಯ ನಗುಮುಖದ ಒಬ್ಬ ವ್ಯಕ್ತಿ ಎಂದರೆ ಕಿರಣ್ ಶೆಟ್ಟಿ. ಇವತ್ತು ನಮ್ಮ ಜೊತೆ ಅವರ ಮನದಾಳದ ಮಾತನ್ನು ಕೇಳೋಣ. ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ ಸರ್.
Thank you.
ನಿಮ್ಮದು ಒಂದು ಫಸ್ಟ್ ಕ್ವಶನ್ ಅಂತ ಹೇಳಿದರೆ, ನಿಮ್ಮ ಕುಟುಂಬದ ಪರಿಚಯ ಮತ್ತು ನಿಮ್ಮ ವಿದ್ಯಾಭ್ಯಾಸ ಎಲ್ಲಿ ಮಾಡಿದ್ರಿ ಸರ್?
ನನ್ನ ಹೆಸರು ಕಿರಣ್ ಶೆಟ್ಟಿ ಅಂತ ಹೇಳಿ, ನಮ್ಮದು ಶ್ಯಾಮ್ ಶೆಟ್ಟಿ ಅಂತ ಬಿಳುಗೂರು ಅಂತೇಳಿ ಅವ್ರದ್ದು ಮಗ ನಾನು. ಇಲ್ಲಿ ಬಂದು ನಾವು ಅದಕ್ಕೆ ಒಂದು ತೊಂಬತ್ತನೇ ಇಸ್ವಿಲಿ ಇಲ್ಲಿ ಬಂದಿದ್ವಿ. ನಮ್ಮ ವಿದ್ಯಾಭ್ಯಾಸ ಹೆಚ್ಚು ಕಡಿಮೆ ಎಸ್ ಎಲ್ ಸಿ ತನಕ ಆಗಿದೆ ನಮ್ಮದು. ಆಮೇಲೆ ಇದೇ ಈ ರೀತಿ ಇದು ಕೃಷಿ ಮಾಡ್ಕೊಳ್ತಾ ಇದೀವಿ ನಾವು ಅವತ್ತಿನ ಇವತ್ತಿನವರೆಗೆ. ನಮಗೆ ಒಬ್ಬಳು ಮಗಳು, ಒಬ್ಬರು ಹೆಂಡ್ತಿದ್ದಾಳೆ.
ಈಗ ನಿಮ್ಮ ಮೂಲ ಊರು ಯಾವುದು? ನಿಮ್ಮ ವೈವಾಹಿಕ ಜೀವನ ಮೂಲ ಊರು ಬಿಟ್ಟು ಅಲ್ಲಿಂದ ಯಡೂರಿಗೆ ಬಂದು ಕೃಷಿ ಮಾಡಲು ಕಾರಣ?
ನಮ್ಮದು ಅಂದರೆ ಅಲ್ಲಿ ತೋಟ ಒಂದಿದೆ, ಅಲ್ಲಿ ಎಲ್ರಿಗೂ ಪಾಲಾದಾಗ ಇಲ್ಲೂ ಒಂದು ತೋಟ ತೋಟ ತೊಗೊಂಡು ಅದನ್ನು ಇದನ್ನು ನೋಡ್ಕೊಳ್ತಾ ನಾನಿದ್ದೆ. ಅಂದರೆ ಬಿಳುಗೂರು ಅಂತ ಹೇಳಿ ಅಲ್ಲಿ ಬಾಳೆಹೊಳೆ ಹತ್ರ ಬಿಳುಗೂರು ಅಂತೇಳಿ ಅಲ್ಲಿದೆ. ಅಲ್ಲಿಂದ ನಾವು ತೊಂಬತ್ತನೇ ಇಸ್ವಿಲಿ ಇಲ್ಲಿಗೆ ಬಂದಿದ್ವಿ. ಇದು ಈಗ ಇದು ಒಂದು ತೋಟ ಇದೆ, ನಮಗೊಂದು ತೋಟ. ಹಾಗಾಗಿ ಇದು ನಾನು ನೋಡ್ಕೊಳ್ತಾ ಇದ್ದೀನಿ.
ಕೃಷಿ ಜೊತೆ ನಿಮ್ಮ ಇತರೆ ಹವ್ಯಾಸ ಏನು ಸರ್?
ಕೃಷಿ ಜೊತೆ ಇವು ಸೋಷಿಯಲ್ ಸರ್ವೀಸು ಏನಾರು ಇದ್ದರೆ ಮಾಡ್ತಾ ಇರೋದು ಅಷ್ಟೇ.
ಇನ್ನೊಂದು, ಕೃಷಿ ತೊಡಗಿಸಿಕೊಂಡಿದ್ದಾಗ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಇದೆ. ಆನೆ, ಹುಲಿ, ಕಾಡುಕೋಣ, ನವಿಲು ಎಲ್ಲ ಕೃಷಿ ಮಾಡಿದ ಎಲ್ಲ ಎಲ್ಲವೂ ದಿನನಿತ್ಯ ಹಾನಿ ಮಾಡುತ್ತಲೇ ಇದೆ. ಇದರ ಬಗ್ಗೆ ರೈತರಿಗಾಗಿರುವ ತೊಂದರೆ ಬಗ್ಗೆ ನೀವೊಬ್ಬರು ರೈತರಾಗಿ ನಿಮ್ಮ ಅನುಭವ ಹೇಳಿ ಸರ್.
ಅದ್ರ ಬಗ್ಗೆ ಹೇಳಬೇಕು ಅಂದರೆ ನಾವು ಮಾಡಿದ್ದ ಕಾಲ್ವಾಸಿ ಭಾಗ ಪೂರ್ತಿ ಕಾಡು ಪ್ರಾಣಿಗಳಿಗೆ ಆಗ್ತದೆ. ಆದರೂ ಅವು ಬದುಕಬೇಕಲ್ಲ ಅಂತ ಹೇಳಿ ಒಂದು ಅದಿರ್ತದೆ. ಆದರೆ ಅತಿ ಹೆಚ್ಚಿನ ಹಾಳು ಮಾಡೋದು ಜಾಸ್ತಿ ಆಗಿದೆ ಕಾಡು ಪ್ರಾಣಿಗಳಿಂದ, ಮತ್ತು ಮನುಷ್ಯರಿಗೂ ತೊಂದರೆ ಆಗ್ತಾ ಇದೆ. ನನಗೂ ಈಗಾಗಲೇ ಅಟ್ಯಾಕ್ ಮಾಡಿ ಒಂದ್ಸರಿ ಪೆ ಪೆಟ್ಟೆಲ್ಲ ಆಗಿದೆ. ಈ ಥರ ಅಡಿಕೆ ಗದ್ದೆಯಲ್ಲಿ ಯಾವಾಗಲೂ ನಮ್ಗೆ ಇಪ್ಪತ್ತು ಕ್ವಿಂಟಲ್ ಬರೋಲ್ಲಿ ಈಗ ಮೂರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಗದ್ದೆ ಬರ್ತಾ ಇದೆ. ಆದರೆ ಕಾಡು ಪ್ರಾಣಿಗಳಿಗೆ ಹೋಗ್ತಾ ಇದೆ, ಫಸಲು ಚಂದ ಬರ್ತಾ ಇದೆ. ಕಾಡು ಪ್ರಾಣಿಗಳಿಂದ ತುಂಬ ಹಾನಿ ಆಗ್ತದೆ ನಮಗೆ.
ಈಗ ಎಲ್ಲ ಪ್ರಾಣಿಗಳು ಕಾಡು ಬಿಟ್ಟು ನಾಡಿಗೆ ಬರುತ್ತಿವೆ. ಇದಕ್ಕೆಲ್ಲ ಕಾರಣ ಏನು? ನಿಮ್ಮ ಪ್ರಕಾರ ಯಾವ ರೀತಿ ಪರಿಹಾರ ಕಂಡುಕೊಳ್ಳಬಹುದು? ರೈತರಾಗಿ ನಿಮ್ಮ ಸಲಹೆ?
ಹೇಗೆ ಅಂತ ಹೇಳಿದ್ರೆ, ಫಾರೆಸ್ಟ್ನವ್ರು ಮೊದಲು ಮಾಡಬೇಕಾಗಿದ್ದು ಅವ್ರ ಜಾಗದಲ್ಲಿ ಅಕೇಶಿಯ ಬಿಟ್ಟು ಬೇರೆದನ್ನ ಅವಕ್ಕೆ ತಿನ್ನುವಂಥ ಜಾ ಪ್ರಾಣಿಗಳಿಗೆ ತಿನ್ನುವಂಥ ವಸ್ತುಗಳನ್ನು ನಡಬೇಕು. ಅದನ್ನು ನಡ್ತಾ ಇಲ್ಲ ಅವರು. ಈಗ ಶುರು ಮಾಡಿದ್ದಾರೆ, ಈಗ ಒಂದು ಎರಡು ವರ್ಷದ ಒಂದು ವರ್ಷದಿಂದ. ಅದಿನ ಫಸಲು ಬಂದರೆ ಎಲ್ಲರೂ ಕಾಡಲ್ಲೇ ಕೂತ್ಕೊಳ್ಬೋದೋ ಏನೋ ಅನ್ಬೇಕು ಅಷ್ಟೇ. ಮತ್ತೆ ಜೊತೆಗೆ ಅವ್ರು ಅವ್ರ ಜಾಗಕ್ಕೆ ಸರಿಯಾದಂಥ ಬೇಲಿಗಳನ್ನು ಹಾಕೊಳ್ಬೇಕಾಗ್ತದೆ.
ಈಗ ಅರಣ್ಯಾಧಿಕಾರಿಗಳು ಸರ್ಕಾರದ ಗಮನಕ್ಕೂ ತರುವುದಕ್ಕೂ ಹಿಂದೇಟು ಹಾಕುತ್ತಿದ್ದಾರಾ ಅಥವಾ ಸರ್ಕಾರ ಸೂಕ್ತ ರೀತಿಯಲ್ಲಿ ಸ್ಪಂದಿಸುತ್ತಿಲ್ವಾ?
ಯಾವ ಇವ್ರು ಹೇಳೋದು ನಾವು ಒತ್ತುವರಿ ಮಾಡ್ಕೊಂಡಿದೀವಿ ಅಂತ. ಒತ್ತುವರಿ ಮಾಡಿದಲ್ಲೂ ಕೂಡ ನಾವು ಅದಕ್ಕೆ ಪ್ರಾಣಿಗಳಿಗೆ ಬೇಕಾಗದ್ದೇನೆ ಬೆಳೆದೀವಿ, ಆದ್ರೆ ಫಾರೆಸ್ಟ್ ಜಾಗದಲ್ಲಿ ಅಲ್ಲಿ ಬೆಳೆದಿಲ್ಲಲ್ಲ. ಇದು ಸರ್ಕಾರನೂ ಅದ್ರ ಬಗ್ಗೆ ಚಿಂತನೆ ಮಾಡ್ಬೇಕಾಗ್ತದೆ. ಯಾಕಂತ ಹೇಳಿ ಆ ಅಕೇಶಿಯನ್ನ ಬಿಟ್ಟು ಬೇರೆ ಗಿಡಗಳನ್ನ ನೆಡೋದು, ಈ ರೀತಿ ಪ್ರಾಣಿಗಳ ಪ್ರಾಣಿಗಳಿಗೆ ಉಪಯೋಗ ಆಗುವಂಥ ಜಾಗನ ಸೃಷ್ಟಿ ಮಾಡಿಸ್ಬೇಕು. ಹಾಗಾಗಿ ಅವ್ನು ಖಂಡಿತವಾಗ್ಲೂ ಇರ್ತಾ ಇತ್ತು.
ಈಗ ಅತಿ ಅಂದರೆ ನಮ್ಮ ಮಲೆನಾಡು ಭಾಗದಲ್ಲಿ ಇದು ಅತಿ ಹೆಚ್ಚು ಈ ಥರ ಎಲ್ಲ ಸಮಸ್ಯೆಗಳು ಜಾಸ್ತಿ ಕಂಡು ಬರ್ತಾ ಇದೆ.
ಹೌದು, ಮಲ್ ಮಲೆನಾಡು ಭಾಗದಲ್ಲಿ ಅದೇ ಕಾಡೊಳಗಿದ್ರೆ ಮೊದಲು ಕಾ ಇರ್ತಿದ್ವು, ಕಾಡೊಳಗೆ ಇರ್ತಾ ಇದ್ವು.
ಇದರ ಅನಿಸಿಕೆ ನಿಮ್ಮ ಪ್ರಕಾರ?
ಇದೇನು ಕಾಡೇನು ಹೆಚ್ಚಿಗೆ ಒಂದು ಒತ್ತುವರಿ ಏನು ಹೆಚ್ಚಿಗೆ ಕಾಡು ಒತ್ತುವರಿ ಆಗಿಲ್ಲ, ಎಲ್ಲ ಒಂದು ಹತ್ತು ಪರ್ಸೆಂಟ್ ಒತ್ತುವರಿ ಆಗಿರ್ಬೋದು ಎಲ್ಲರದ್ದು. ಅದರಲ್ಲಿ ಅವ್ರು ಕಾಡೊಳಗೆ ಕಾ ಇಲ್ಲಿ ನಮ್ಮ ನೋಡಿ ಬೆಳಗ್ಗೆ ಬರೋದು ಯಾಕೆ, ಅವಕ್ಕೆ ತಿನ್ನಕ್ಕೆ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ನಮ್ಮ ಜಾಗಕ್ಕೆ ಬರೋದು. ನಮ್ಮಲ್ಲಿ ತಿನ್ ತಿನ್ನೋದನ್ನ ನಾವು ಬೆಳಿತಾ ಇದ್ವಿ, ಅವ್ರು ಅದನ್ನು ಬೆಳೀತಾ ಇಲ್ಲ. ಹಾಗಾಗಿದ್ರಿಂದ ಅದು ಕಾಡಿಗೆ ಬಂದು ಇದು ತೋಟಗಳಿಗೆ ಬರ್ಲಿಕ್ಕೆ ಕಾರಣ ಅಂತ ನನ್ನ ಅಭಿಪ್ರಾಯ.
ಕೃಷಿಯೊಂದಿಗೆ ನೀವು ಸಮಾಜ ಸೇವೆಯನ್ನು ಮಾಡುತ್ತಿದ್ದೀರಿ. ನಿಮಗೆ ಅತ್ಯಂತ ಪ್ರಿಯವಾದ ಸೇವೆ ಯಾವುದು?
ಸಮಾಜ ಸೇವೆ ಅಂದ್ರೆ ಎಲ್ಲದು, ಯಾಕಂದ್ರೆ ರೈತರಿಗೆ ಹೆಲ್ಪ್ ಮಾಡೋದು, ಜೊತೆಗೆ ಅಂಬ ಇದನ್ನು ಮಾಡ್ತೀವಿ, ಆಂಬುಲೆನ್ಸ್ ಸೇವೆ ಇದೆ, ಅದರಲ್ಲೂ ಕೂಡ ರೋಗಿಗಳಿಗೆ ಹೆಲ್ಪ್ ಮಾಡ್ತಕ್ಕಂಥ ಇವೆಲ್ಲ ಇದು ಸಮಾಜ ಸೇವೆಯಲ್ಲಿ ಒಂದು ಸ್ವಲ್ಪ ಇಷ್ಟನೇ ನಮಗೆ ಎಲ್ಲ ಮಾಡೋದು ಅಂತ ಹೇಳಿ.
ಯಾವೆಲ್ಲ ಸಂಘಟನೆಗಳಲ್ಲಿ ನಿಮ್ಮ ನೀವು ತೊಡಗಿಸಿಕೊಂಡಿದ್ದೀರಿ?
ಮೊದಲು ಮೊದಲನೇದಾಗಿ ಪ್ರಕೃತಿ ಸ್ನೇಹಿತ ರೈತ ಕೂಟ ಅಂತ ಇದನ್ನು ನಾವೇ ಹುಟ್ಟು ಹಾಕಿ ಈಗಾಗಲೇ ಇಪ್ಪತ್ತೈದು ವರ್ಷ ಆಯ್ತು ಇದಕ್ಕೆ, ಇಪ್ಪತ್ತೈದು ವರ್ಷ ಹತ್ತತ್ರ ಬಂದಿದೆ. ಜೊತೆಗೆ ಅದರ ನಂತರ ರೋಟ್ರಿ, ಮತ್ತು ನಮ್ಮದೇ ಆದಂಥ ನಾಗರಿಕ ಸೇವಾ ಸಮಿತಿ ಅಂತ ಹೇಳಿ ಮಾಡ್ಕೊಂಡು ಅದರಲ್ಲಿ ಜನಗಳಿಗೆ ಉಪಕಾರ ಮಾಡ್ಕೊಂತ, ಸಾಹಿತ್ಯ ಪರಿಷತ್ತು, ಇನ್ನು ಶಾಲೆಗಳಲ್ಲೆಲ್ಲ ಇದೀವಿ.
ಈ ಸಮಾಜ ಸೇವೆಯಲ್ಲಿ ನಿಮ್ಮ ತೃಪ್ತಿ ಇದೆಯೇ?
ಖಂಡ್
ಏನಾದರೂ ತೊಂದರೆಗಳನ್ನು ಇದರಲ್ಲಿ ಎದುರಿಸುತ್ತಿದ್ದೀರಾ? ಇದರಲ್ಲಿ ನಿಮ್ಮ ಸಿಹಿ ಕಹಿ ಅನುಭವಗಳು ಹಂಚಿಕೊಳ್ಳಿ.
ತೊಂದರೆಗಳು ಇದ್ದೇ ಇರ್ತದೆ. ಸಿಹಿ ಕಹಿ ಸಿಹಿ ಕಹಿ ಅನ್ನೋದಕ್ಕೆ ನಾನು ಒಂದ್ಸರಿ ಆಂಬುಲೆನ್ಸಲ್ಲಿ ಒಬ್ಬರನ್ನು ತಗೊಂಡೋಗಿದ್ದೆ. ಅವರು ತಗೊಂಡೋದಾಗ ಅಲ್ಲಿಗೆ ಹೋಗೋ ತನಕ ನನ್ನ ಹತ್ರ ಜೀವ ಇದ್ರು. ಅಲ್ಲಿ ಹೋದಾಗ ಮಧ್ಯದಲ್ಲಿ ಆಸ್ಪತ್ರೆಯಲ್ಲಿ ಮುಟ್ಟಿದಾಗ ತಿರೋದಾಗ ನಮ್ಮ ಭಾರಿ ಬೇಸರ ಆಯ್ತು. ಅದೊಂದು ಸ್ವಲ್ಪ ಕಹಿ ಘಟನೆಗಳಂತ ಹೇಳ್ಬೋದು.
ಈ ಹಲವಾರು ಸಂಘಟನೆಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ನಿಮಗೆ ಉನ್ನತ ಜವಾಬ್ದಾರಿ ಇದೆ. ಇದನ್ನೆಲ್ಲ ಹೇಗೆ ನಿಭಾಯಿಸ?
ಹೇಗೋ ಅದು ನಡೆದು ಹೋಗುತ್ತೆ ತನ್ನಷ್ಟಕ್ಕೆ. ಇದು ನಾವು ಮಾಡ್ತಾ ಇರ್ಬೇಕಾದ್ರೆ ಇದ್ರ ಜೊತೆಗೆ ಅದನ್ನು ನಡೆದು ಹೋಗುತ್ತೆ ಹೇಗೆ ಅಂತ ಹೇಳಿ ಅದು ಹೇಳಲಿಕ್ಕಾಗಲ್ಲ. ಕೆಲವೆಲ್ಲ
ಈಗ ಕೊರೋನಾ ಸಂದರ್ಭದಲ್ಲಿ ತಮ್ಮ ಕೃಷಿಯನ್ನು ಬಿಟ್ಟು ಜನರ ಸೇವೆಯನ್ನು ಮುಂದುವರಿಸಿದಿರಿ. ಇದರಲ್ಲಿ ಆದಂಥ ಅನುಭವ ಹೇಗಿತ್ತು ಸರ್?
ತುಂಬ ಅನುಭವ ಆಗಿದೆ. ಪಾಪ ಕೆಲವರು ಎಲ್ಲರೂ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಹೋಗೋದು ಜವಾಬ್ದಾರಿ ಇವೆಲ್ಲ ನಾವು ಮಾಡಿದ್ವಿ. ಅದೆಲ್ಲರೂ ತೃಪ್ತಿ ಆಗಿದೆ ಒಂಥರ ಕೊರೋನಾ ಸಂದರ್ಭದಲ್ಲಿ. ಅದು ನಮಗೇನು ಆಗಿಲ್ಲ, ಅದು ನಮ್ಮ ಪುಣ್ಯ. ಜೊತೆಗೆ ಎಲ್ರಿಗೂ ಎಲ್ರಿಗೂ ಸೇಫ್ ಆಗಿದ್ದಾರೆ. ಒಂದ್ ಎರಡು ಜನ ಮಾತ್ರ ಇಲ್ಲಿ ಕೊರೋನಾದಿಂದ ತೀರೋಗಿರೋದು ಅಂಥದ್ದಾಗಿದೆ ಅಷ್ಟೇ.
ನಿಮಗೆ ಯಾರಾದರೂ ಮಾರ್ಗದರ್ಶಕರು ಇದ್ದಾರೆ, ಅವರನ್ನು ನೆನಪು ಮಾಡಿಕೊಳ್ತೀರಾ?
ಸುಮಾರು ಜನ ಇದ್ದಾರೆ, ಯಾರನ್ನಂತ ನೆನಪು ಮಾಡ್ಕೊಳಕ್ಕೂ ಆಗ್ತಾ ಇಲ್ಲ ಈಗ ಅದನ್ನ. ಇದೊಂದು ಮಾಮೂಲಿ ಒಂದು ಹವ್ಯಾಸವಾಗಿ ಬಿಟ್ಟಿದೆ ನನಗೆ.
ಒಬ್ಬ ಕೃಷಿಕನಾಗಿ ಮತ್ತು ಸಮಾಜ ಸೇವಕಾಗಿ ಸಮಾಜಕ್ಕೆ ನಿಮ್ಮ ಸಂದೇಶ ಏನು ಹೇಳ್ತೀರಾ ಇದರ ಬಗ್ಗೆ?
ಎಲ್ಲರೂ ತಾವು ಬೆಳೆದ್ ನಾ ಏನು ಬೆಳಿತೀರೋ ಅದನ್ನ ಸಮಾಜಕ್ಕೆ ತಮ್ಮಿಂದ ಆಗೋದನ್ನ ಉಪಕಾರ ಮಾಡೋದು ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ. ಆವಾಗ ಜನಗಳು ನಮ್ಮನ್ನ ನಮ್ಮಲ್ಲಿ ಒಂಥರ ಭೇದ ಭಾವ ಇಲ್ದೇನೆ ಬದುಕ್ತಾರೆ ಅನ್ನೋದು ಉದ್ದೇಶ ನಮ್ದು ಅಷ್ಟೇ, ಮತ್ತಿನ್ನೇನಿಲ್ಲ.
ಈಗ ಎರಡು ಸಾವಿರದ ಹನ್ನೆರಡರಲ್ಲಿ ನೀವು ಆಂಬುಲೆನ್ಸ್ ಮಾಡುವುದಕ್ಕೆ ಕಾರಣ ಏನು ಸರ್?
ಅಂದರೆ ನಂದೊಂದು ಜೀಪ್ ಇತ್ತು. ಆ ಜೀಪ್ನಲ್ಲಿ ಸುಮಾರು ಜನರನ್ನ ನಾನು ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗೋದು ಇದೆಲ್ಲ ಮಾಡ್ತಾ ಇದ್ದೆ. ಆದ್ರಿಂದ ನೋಡಿ ಅದನ್ನ ನೋಡ್ಕೊಂಡು ನಾವು ಒಂದು ನಾಲ್ಕು ಜನ ಸೇರ್ಕೊಂಡು ಮಾಡೋ ಮಾರಾಯ, ಹೀಗಿದ್ದು ಒಂದು ಬೇಕು ಈ ಊರಿಗೆ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಇದನ್ನು ಪ್ರಾರಂಭಿಸಿದ್ವಿ. ಅದ್ರ ಮೇಲೆ ಜಿ ಇದನ್ನ ಇದನ್ನ ಇದರಲ್ಲಿ ಜಾಸ್ತಿ ತೊಡಗಿಸ್ಕೊಂಡು
ನೀವು ಈಗ ನೀವು ನಿಮ್ಮ ಇರಬೈಲ್ನಲ್ಲಿ ನಿಮ್ಮದೇ ಆದಂಥ ನಾಗರಿಕ ಸೇವಾ ಸಮಿತಿ ಎಂಬ ಆಂಬುಲೆನ್ಸ್ ಸೇವೆಯನ್ನು ಮಾಡುತ್ತಿದ್ದೀರಿ. ಇದರ ಅನುಭವ
ಅಂದರೆ ತುಂಬ ಎಲ್ರಿಗೂ ಉಪಯೋಗ ಆಗ್ತದೆ ಅಂತ ಹೇಳೋ ಉದ್ದೇಶಕ್ಕೋಸ್ಕರ ಇದನ್ನು ಮಾಡಿದ್ದೀವಿ. ಈಗಲೂ ಅನುಭವ ಆಗ್ತದೆ, ಕೆಲವು ಪೇಷಂಟ್ಗಳಿಗೆ ಇದರಿಂದ ಉಪಯೋಗ ಆಗಿದೆ. ಜೊತೆಗೆ ನಮ್ಮ ಅದು ಡ್ರೈವರ್ಗಳು ಒಳ್ಳೆ ಸ್ಪಂದಿಸ್ತಾರೆ ಅದರಲ್ಲಿ, ಶರೀಫ್ ಅಂತ ಹೇಳಿ. ಮತ್ತು ಬೇರೆಯವರು ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ ಇದಕ್ಕೆ ಕೆಲಸ ಮಾಡೋಣ ಅಂತ ಹೇಳ್ಕೊಳ್ತಾ. ಅದರಲ್ಲಿ ಈಗ ಸದ್ಯಕ್ಕೆ ಎರಡಿದೆ, ಈಗ ಎರಡಿದೆ.
ಈಗ ಎಷ್ಟು ಆಂಬುಲೆನ್ಸ್ಗಳಿದೆ ಸರ್? ಎರಡಿದೆ.
ಅಂದರೆ ಒಂದು ಅದು ಇನ್ನು ಹದಿನೈದು ಒಂದೊಂದು ಒಂದು ಎರಡು ವರ್ಷದಲ್ಲಿ ಬ್ಯಾನ್ ಆಗುತ್ತೆ. ಯಾಕಂದರೆ ಒಮ್ನಿಯನ್ನು ಬ್ಯಾನ್ ಮಾಡಿದ್ದಾರೆ, ಹದಿನೈದು ವರ್ಷಗಳ ಕಾಲ ಅದು ನಡೀತದೆ, ಅದರ ನಂತರ ಅದು ಬ್ಯಾನ್ ಆಗ್ತದೆ. ಅದಕ್ಕೋಸ್ಕರ ಈಕೋ ಒಂದಿದೆ, ಎರಡು ವಾಹನಗಳು ಇದೆ ಈಗ.
ನಾಗರಿಕ ಸೇವಾ ಸಮಿತಿ ಮಾಡಬೇಕು ಎಂದು ನಿಮ್ಮ ಮನಸ್ಸಿಗೆ ಹೇಗೆ ಬಂತು?
ಅದೇ ನಾನು ಹೇಳಿದ್ನಲ್ಲ, ಆಂಬುಲೆನ್ಸ್ ನನ್ನ ಗಾಡಿ, ನನ್ನ ಹತ್ರ ಒಂದು ಜೀಪ್ ಇತ್ತು. ಅನೇಕ ಜನ ಅದರಲ್ಲಿ ಪೇಷಂಟ್, ಅವಾಗ ಇಲ್ಲಿ ಎಲ್ಲೂ ಜೀಪ್ ಯಾರ್ದು ವೆಹಿಕಲ್ ಇರಲಿಲ್ಲ, ಅದರಲ್ಲೇ ಹೋಗ್ತಾ ಬರ್ತಾ ಇದ್ರು. ಅದರಲ್ಲಿ ಕೆಲವು ಸರಿ ಪೇಷಂಟ್ಗಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತಾ ಇತ್ತು, ಯಾಕೆಂದ್ರೆ ಮಲಗ್ಲಿಕ್ಕೆ ವ್ಯವಸ್ಥೆ ಜೀಪಲ್ಲಿ ಆಗ್ತಾ ಇರಲಿಲ್ಲ, ಕೆಲವೊಂದು ಕಾಲು ಮುರಿದೋದವರು ಹೀಗೆಲ್ಲ. ಅದಕ್ಕೋಸ್ಕರ ಈ ಆಂಬುಲೆನ್ಸ್ ಮಾಡಿದ್ರೆ ಅಲ್ಲಿ ಮಲ್ಕೊಂಡು ಹೋಗ್ಬೋದು, ಪೇಷಂಟ್ಗಳಿಗೆ ಒಂದ್ಸಲ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಇದನ್ನು ಪ್ರಾರಂಭಿಸಿದ್ವಿ. ಇದನ್ನು ನನ್ನ ಸ್ನೇಹಿತರೆಲ್ಲ ಒಂದು ನಾಲ್ಕು ಹತ್ತು ಜನರ ಹತ್ರ ಹೇಳಿದಾಗ ಅವರೆಲ್ಲರೂ ಒಪ್ಕೊಂಡ್ರು, ಎಲ್ಲರೂ ಸೇರ್ಕೊಂಡು ಇದನ್ನು ಮಾಡಿದ್ದೀವಿ ನಾವು.
ಈಗ ಇದರಲ್ಲಿ ಕೆಲವೊಂದು ಅಂದರೆ ಈ ಪಾಪದವರು ಇರ್ತಾರೆ, ಇದು ಕೂಲಿ ಕಾರ್ಮಿಕರು, ಕೆಲವರಿಗೆ ದುಡ್ಡಿರಲ್ಲ.
ಹಾಂ
ಆ ಟೈಮಲ್ಲಿ ನೀವೇ ನಿಮ್ಮ ಕೈಯಿಂದನೇ ಕೊಟ್ಟಿದ್ದೀನಿ ಅಂತೇಳಿ, ಅಂದರೆ ಕೊಟ್ಟಿದ್ದೀರಿ ನೀವೆಲ್ಲ ಅಂಥದಕ್ಕೆಲ್ಲ ಸಹಾಯ ಮಾಡ್ತೀರಿ ನಿಮ್ಮ ಕೈಯಿಂದನೇ ಹಲವಾರು ಜನಗಳಿಗೆ ಈ ಥರ ಎಲ್ಲ ನಿಮ್ಮ ಕೈಯಿಂದನೇ ಕೊಟ್ಟಿದ್ದೀರಿ.
ಹಾಂ
ಅದರಲ್ಲಿ ಎಷ್ಟು ತೃಪ್ತಿ ತಂದಿದೆ?
ಅದು ತೃಪ್ತಿ ಇದೆ ಕೆಲವರಿಗೆಲ್ಲ.
ಅದು ಕೆಲವೆಲ್ಲ ಅಮೌಂಟು ಈಗ ಅಂದರೆ ನಾಳೆ ಕೊಡ್ತೀನಿ ನಾಡಿದ್ದು ಕೊಡ್ತೀನಿ ಕೆಲವರು ಇದ್ದವರು ಹೇಳ್ತಾರೆ, ಇಲ್ದಿದ್ದವರಿಗೆ
ಅದು ಇದ್ದವರು ಕೆಲವು ಇದೆ, ಇದ್ದವರು ಹೇಳ್ತಾರೆ, ಕೆಲವರು ಏನು ಮಾಡೋಕ್ಕಾಗಲ್ಲ ಕೆಲವು ಸರಿ, ಇಲ್ಲದಿದ್ದವರಿಗೂ ನಾವು ಉಪಕಾರ ಮಾಡ್ತೀವಿ. ಕೆಲವರಿಗೆಲ್ಲ ಅನೇಕ ಜನರಿಗೆ ಉಪಕಾರ ಮಾಡಿದೀವಿ ಇದೇ ರೀತಿ ಹೋಗ್ಲಿ ಅಂತೇಳಿ. ಆದರೆ ಅವರು ಎಣ್ಣೆ ಹಾಕ ಮತ್ತೇನಾರು ಅವರು ದುರ್ಬ ದುರ್ಚ ದುಶ್ಚಟಗಳಿಗೆ ಹೋದಾಗ ಅವರನ್ನು ಬಿಡೋದಿಲ್ಲ, ನಾವು ಅದನ್ನು ಕೇಳೇ ಕೇಳ್ತೀವಿ. ಅವ್ರದ್ದು ಪೇಷಂಟ್ಗಳ ದುಶ್ಚಟಕ್ಕೆ ಬಿದ್ದಾಗ ಇದನ್ನಾಗಿ ಪುನಃ ಅವ್ರಿಗೆ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ನಾವು ಅದನ್ನು ಕೇಳ್ತೀವಿ ವಾಪಸ್.
ಇದರಲ್ಲಿ ನೀವೀಗ ಆಂಬುಲೆನ್ಸ್ ಮೂಲಕದಲ್ಲಿ ಎಷ್ಟು ಜನ ಪಾಲುದಾರರು ಇದ್ದಾರೆ ಸರ್? ಅಂದರೆ ಈ ಸಮಸ್ಯೆಗಳನ್ನು ಮೆಂಬರ್ಸ್ ಇದ್ದಾರೆ.
ಅಂದರೆ ಒಂದು ಇಪ್ಪತ್ತು ಜನ ಇಪ್ಪತ್ತು ಜನ ಮೆಂಬರ್ಸ್ ಇದೀವಿ ಈಗ ಒಟ್ಟು. ಅದರಲ್ಲಿ ಆ್ಯಕ್ಟಿವ್ ಮೆಂಬರ್ ಆಗಿ ನಾನು ಅದನ್ನು ನಿರ್ವಹಣೆ ನಾನು ಮಾಡ್ತಾ ಇದ್ದೀನಿ, ಮತ್ತೆಲ್ಲರೂ ನಮ್ಮ ಜೊತೆಗೆ ಸಹಕಾರ ಮಾಡ್ತಾ ಇದ್ದಾರೆ. ಒಟ್ಟು ಇಪ್ಪತ್ತು ಜನ ಇದ್ದೀನಿ ಅದರಲ್ಲಿ.
ಈ ಕಳಸ ಸುತ್ತಮುತ್ತ ನೋಡಿದ್ರು ಹೊರಗಡೆನೂ ಸಂತ ನಿಮ್ಮ ಈಗ ಇರಬೈಲ್ ಇದು ನಾಗರಿಕಕ್ಕೆ ಇದು ಸಮಿತಿ ಅಂತೇಳಿ ಒಳ್ಳೆ ಹೆಸರು ಇದೆ, ಒಳ್ಳೆ ನೇಮು ಇದೆ.
ಹಾಂ,
ಅದರಲ್ಲಿ ಈಗ ಕೆಲವು ಹೊರಗಡೆ ನಿಮ್ಮ ಸರ್ವಿಸ್ ಎಲ್ಲ ಚೆನ್ನಾಗಿದೆ ಅಂತೆಲ್ಲ ನಿಮಗೆ ಹೊರಗಡೆಯಿಂದ ಏನಾದ್ರು ಕರೆ ಬಂದು ಈ ಥರ
ಅದು ಕೆಲವು ಬಂದಿದೆ, ತುಂಬ ಜನ ಬಂದಿದ್ದಾರೆ. ಕೆಲವರೆಲ್ಲ ಈಗಾಗಲೇ ಅದಕ್ಕೆ ಸರ್ವಿಸ್ ನೋಡಿ, ಕೆಲವರು ಹೋದ ಸರಿ ಸರ್ವಿಸ್ ನೋಡಿ ನಾವು ಆಂಬುಲೆನ್ಸಲ್ಲಿ ಸರ್ವಿಸ್ ಮಾಡಿದ್ದಕ್ಕೆ ಅವರು ಅವ್ರ ತಾಯಮ್ಮ ತಂದೆನ ಕರ್ಕೊಂಡೋಗಿ ಎಲ್ಲ ನಮ್ದು ನೋಡಿ ಸರ್ವಿಸ್ ನೋಡಿ ಅವ್ರು ನಮಗೆ ನೆಕ್ಸ್ಟ್ ಒಂದು ಆಂಬುಲೆನ್ಸ್ ತೊಗೊಳ್ಬೇಕಾದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಡೊನೇಷನನ್ನು ಕೊಟ್ಟು ಅವ್ರು ನಮ್ಗೆ ಸಹಕಾರ ಮಾಡಿದ್ದಾರೆ. ಕೆಲವರು ಈಗಾಗಲೇ ಕೆಲವು ಜನ ಎಲ್ಲ ನಮಗೆ ಟೈರ್ ಕೊಟ್ಟಿದ್ದಾರೆ. ಟೈರಿಗೆ ಟೈರ್ ಫ್ಲಾಟ್ ಆದ ತಕ್ಷಣ ಅವರೇ ದುಡ್ಡು ಕೊಡೋದು, ನಮ್ಮಿಂದ ತಗೊಳ್ಳಿ ಟೈರ್ ತಗೊಳ್ಳಿ ಅಂತ ಹೇಳಿ ಹೀಗೆಲ್ಲ ಸಹಕಾರ ಮಾಡ್ತಾ ಇದೆ. ಅದು ತುಂಬ ಖುಷಿ ಆಗ್ತಾ ಇದೆ ನಮಗೆ. ನಮ್ಮ ಸರ್ವಿಸನ್ನು ಮೆಚ್ಚು ಮಾಡಿರೋದಕ್ಕೋಸ್ಕರ ನಮ್ಗೆ ಖುಷಿ ಆಗ್ತಾ ಇದೆ.
ಈಗ ಮೊದಲು ನಿಮ್ಮದೇ ಆದಂಥ ಒಂದು ನಾ ಇದು ನಾಗರಿಕ ಸೇವಾ ಸಮಿತಿ ಅಂತ ಒಂದು ಮಾಡ್ಕೊಂಡಿದ್ರಿ. ಈಗ ಹಲವಾರು ಕಳಸಕ್ಕೆ ಆಂಬುಲೆನ್ಸ್ಗಳು ಬರ್ತಾನೆ ಇದ್ದಾವೆ.
ಅದು ಅದು ನಮ್ಗೆ ಸಂತೋಷ.
ಇದ್ರ ಬಗ್ಗೆ ಅನಿಸಿಕೆ?
ಯಾಕೆ ಅಂತ ಹೇಳಿದ್ರೆ ಕೆಲವು ಸರಿ ಫೋನ್ ಮಾಡಿದಾಗ ನಮ್ದು ಎರಡೂ ಆಂಬುಲೆನ್ಸ್ಗಳು ಹೋಗಿರೋದು ಉಂಟು. ಆವಾಗ ಇವು ಈ ಅಂಥ ಸಮಯದಲ್ಲಿ ಇವುಗಳ ಉಪಯೋಗ ಆಗ್ತದಲ್ಲ, ಎಲ್ರಿಗೂ ಉಪಯೋಗ ಆಗ್ತದಲ್ಲ, ಜನರಿಗೆ ಸರ್ವಿಸ್ ಆಗ್ತದ, ಜನರಿಗೆ ಅದರಿಂದ ನಮಗೆ ಸ ಒಂದು ಸವಲತ್ತು ಸಿಕ್ಕಿದಾಗ ಆಗ್ತದಲ್ಲ ಅಂತಕ್ಕಂಥ ಸಂತೋಷ ನಮಗೆ ಎಲ್ರಿಗೂ.
ಈಗ ಇದರಲ್ಲಿ ಈಗ ನೀವು ಹಾಸ್ಪಿಟ್ಲಿಗೆ ಎಮರ್ಜೆನ್ಸಿ ಏನೋ ಬಂತು ಸರ್, ಈಗ ಅವ್ರ ಹತ್ರ ಪಾಪ ಪಾರ್ಟಿಯವ್ರ ಹತ್ರ ದುಡ್ಡಿರಲ್ಲ, ಆ ಟೈಮಲ್ಲಿ ಏನು ಮಾಡ್ತೀವಿ ಸರ್?
ಹಾಂ, ನಾವು ಅವ್ರು ಯಾವಾಗ ಕೊಟ್ಟರು ನಾವು ತೊಗೊಳ್ತೀವಿ ಅವ್ರನ್ನ. ಅವತ್ತಿನ ದಿವ್ಸಕ್ಕೆ ಪೆಟ್ರೋಲಿಗೆ ಚಾರ್ಜನ್ನು ನಾವು ಹಾಕ್ಕೊಳ್ತೀವಿ, ಡ್ರೈವರ್ ನಾವನಿಗೆ ಮತ್ತೆ ಬ ದುಡ್ಡು ಕೊಟ್ಟ ಮೇಲೆ ಕೊಡ್ತೀವಿ. ಈಗ ಹಾಗಾಗಿ ನಾವು ಹಾಕ್ಕೊಳ್ತೀವಿ ಅದನ್ನೆಲ್ಲ. ಯಾವಾಗ ಕೊಟ್ಟರು ತೊಗೊಳ್ತೀವಿ ಅವ್ರನ್ನ. ಇಲ್ಲ ಕೆಲವರು ಕೊಡೋದಿಲ್ಲ, ಹಾಗಿದ್ದ ಕೆಲವು ಸುಮಾರು ಜನ ಕೊಡದೇ ಇದ್ದು ಉಂಟು. ಕೊಟ್ಟರೆ ನಾವು ಹೆಚ್ಚಿಗೆ ಅವ್ರ ಹತ್ರ ಫೋರ್ಸ್ ಮಾಡೋಕೆ ಹೋಗಲ್ಲ. ಬಂದಿಲ್ಲ ಮಾರೇ ಅಂತ ಒಂದು ಎರಡು ಮೂರು ಸರಿ ಅವ್ರಿಗೆ ನೆನಪು ಮಾಡ್ತೀವಿ, ಮತ್ತೆ ಕೇಳಿದ್ರೆ ಮತ್ತೆ ಕೇಳೋಕೆ ಹೋಗಲ್ಲ ಅವ್ರ ಕೈಯಲ್ಲಿ. ನಮ್ಮ ಸಂಘ ಸಮಿತಿಯಿಂದ ಹಾಕ್ಕೊಳ್ತೀವಿ ಅದಕ್ಕೆಲ್ಲ. ಕೆಲವು ಸರಿ ನನ್ನ ಕೈಯಿಂದ ಹಾಕ್ತೀವಿ, ಕೆಲವು ಸರಿ ಪಾಪದವ್ರಂತ ಸಮಿತಿಯಿಂದ ಹಾಕ್ಕೊಳ್ತೀವಿ.
ಈಗ ಈಗ ಚಾಲಕರು ನಿಮ್ಮ ಈಗ ಎರಡು ವಾಹನಗಳಿದ್ದಾವೆ ಆಂಬುಲೆನ್ಸು, ಅದ್ರಲ್ಲಿ ಎಮರ್ಜೆನ್ಸಿ ಇದ್ದರೆ ತುರ್ತಾಗಿದ್ದರೆ ನೀವು ಹೋಗ್ತೀರಾ?
ಅದು ತುರ್ತಾಗಿದ್ರೆ ಅಂದರೆ ಒಂದು ಹೋದಾಗ ಇನ್ನೊಂದು ಇಲ್ಲದೆ ಇದ್ದಾಗ ನಮ್ಗೆ ಬೇರೆ ಆಲ್ಟರ್ನೇಟಿವ್ ಡ್ರೈವರ್ಗಳು ಸಿಕ್ಕ ಸಿಕ್ಕಲ್ಲ ಎಲ್ಲೂ ಕೆಲವು ಸರಿ, ಅವಾಗ ನಾನೇ ಹೋಗ್ತೀನಿ.
ಈಗ ಆ ಟೈಮಲ್ಲಿ ನಿಮ್ಮ ಕೃಷಿನೂ ಬ್ಯುಸಿಯಾಗಿರ್ತಾರೆ ಸರ್ ಆವಾಗ.
ಅವಾಗ ಅದು ನಮ್ಮ ಸ ಕೆಲಸದವರು ನಮ್ಮ ಸಹಾಯಕರೇನಿದಾರೋ ಅವರೆಲ್ಲರೂ ಸಹಕಾರ ಮಾಡ್ತಾರೆ. ನಮ್ಗೇನೋ ಅದನ್ನು ಮೋಸ ಮಾಡೋದು ಹೀಗಿದ್ದೆಲ್ಲ ಮಾಡಲ್ಲ. ಅವ್ರು ನಾನು ಹೇಳಿದ್ದನ್ನು ಅಷ್ಟನ್ನು ಕ್ಲೀನಾಗಿ ಮಾಡ್ತಾರೆ. ಮನೆಯವರು ಅದಕ್ಕೆ ಜೊತೆಗೆ ಸಹಕಾರ ಮಾಡ್ತಾರೆ. ಮನೆಯವರು ಅದನ್ನು ನಾನು ನೋಡ್ತೀನಿ ಅಂತ ನೀವು ಹೋಗಿ ಅಂತ ಹೇಳಿ ನಮ್ಗೆ ಸಹಕಾರ ಕೊಡ್ತಾರೆ.
ಈಗ ನೀವು ನಿಮ್ಮ ಫ್ಯಾಮಿಲಿ ಈ ಕುಟುಂಬ ಇಲ್ಲಿ ಬಂದು ವಾಸ ಮಾಡ್ತಾ ಇದ್ದೀರಲ್ಲ, ಈಗ ಎಷ್ಟು ಜನ ಇದ್ದೀರಿ ಸರ್ ನೀವು ನಿಮ್ಮ ಫ್ಯಾಮಿಲಿಯಲ್ಲಿ?
ಹಾಂ, ನಾನು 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 ಈ ಈ ಜಾಗದಲ್ಲಿ ನಾನು ನನ್ನ ಮನೆಯವರು ಮತ್ತು ಮಗಳಿದ್ದೀವಿ, ಮತ್ತೊಂದು ನಾಲ್ಕು ಜನ ಕೆಲಸದವರಿದ್ದಾರೆ, ಮೂರು ಜನ ಹೆಂಗಸರು ಕೆಲಸದವರು, ಒಟ್ಟು ಏಳು ಜನ ಇದ್ದಾರೆ ಇಲ್ಲಿ.
ಕೆಲಸ ಮಾಡ್ಕೊಂಡು ಜೀವನ ಆಗ್ತಾ ಇದೆ.
ಹಾಂ, ಜೇನ್ ಅದೇ ಜನ ಆಗ್ತದೆ. ನಮ್ಮ ತಂದೆ ಎಲ್ಲ ಬಿಳುಗೂರಲ್ಲಿದ್ದಾರೆ, ತಂದೆ ತಾಯಿ ಎಲ್ಲ, ತಮ್ಮ ಅಂತ.
ಈಗ ನೀವು ಅಲ್ಲಿ ಆ ಮೂಲ ಮನೆಗೆಲ್ಲ ಹೋಗ್ತಾ ಬರ್ತಾ ಇರ್ತೀರಿ.
ಹೋಗ್ತಾ ಹೋಗ್ತಾ ಬರ್ತಾ ಇರ್ತೀವಿ. ಅವ್ರು ಯಾವ ಏನು ಫಂಕ್ಷನ್ ಇದ್ದಾಗ, ಇಲ್ಲೇನಾಟಿ ಫ್ರೀ ಇದ್ದಾಗ ಹೋಗ್ತಾ ಬರ್ತಾ ಇರ್ತೀವಿ.
ಈಗ ನಿಮ್ಮ ತಂದೆಯವರು ಅಲ್ಲಿಂದ ಇಲ್ಲಿಗೆ ಬರ್ತಾರ ಸರ್ ನಿಮ್ಮನ್ನು ನೋಡೋಕೆ?
ಬರ್ತಾರೆ ಬರ್ತಾರೆ ಎಲ್ಲೇನಾದ್ರು ಕಾರ್ಯಕ್ರಮ ಇದ್ದಾಗ ಬರ್ತಾರೆ.
ಈಗ ಕೆಲವು ದಿನಗಳ ಹಿಂದೆ ನಿಮ್ಮ ತೋಟದಲ್ಲೇ ಕಾಡು ಕೋಣ ದಾಳಿ ಆಯ್ತು ಸರ್, ಇದು ಹೇಗೆ ಆಯ್ತು ಸರ್ ಅದು?
ಹಾಂ ಹಾಂ ನಾನು ಹೀಗೆ ನಾನು ಬೆಳಗ್ಗೆ ಮುಂಚೆ ನನಗೊಂದು ವಾಕ್ ಹೋಗೋಕ್ಕೆ ಕ್ರಮ ಉಂಟು. ಬೆಳಗ್ಗೆ ಆರು ಗಂಟೆಗೆ ಎದ್ಕೊಂಡು ನಾನು ವಾಕ್ ಹೋಗ್ತೀನಿ. ಐದು ಕಾಲಿಗೆ ನಾನು ಹೇಳ್ತೀನಿ, ಎದ್ದು ಮುಖ ಎಲ್ಲ ತೊಳೆದು ಒಂದು ಆರು ಗಂಟೆ ಒಳಗೆ ನಾನು ತೋಟಕ್ಕೆ ಹೋಗ್ತೀನಿ. ಒಂದು ರೌಂಡ್ ತೋಟಕ್ಕೆ, ಎಲ್ಲಿ ನಿನ್ನೆ ಕೆಲಸ ಆಗಿದ್ದ ಜಾಗ ಮತ್ತೊಂದು ಸರಿ ವಾಕಿಂಗ್ ಆದಾಗ ಆಯ್ತು ಅಂತ. ಹಾಗೆ ಬರಬೇಕಾದ್ರೆ ಅದು ಕಾಣಿಸ್ಲಿಲ್ಲ ನನಗೆ, ಬಂದು ನನ್ನನ್ನು ದೂಡ್ಬಿಡ್ತು. ದೂಡ್ದಾಗ ಬಿದ್ದಾಗ ನನಗೆ ಅನ್ಕಾನ್ಸಿಯಸ್ ಆದೆ. ಅದು ಮತ್ತೆ ನಾಯಿಗಳು ಬಂದು ಅದನ್ನು ಓಡಿಸಿದ್ವು. ಮತ್ತೆ ನಾನು ಅದೇ ನಿಧಾನಕ್ಕೆ ಮನೆಗೆ ಹೋದೆ. ನಾನು ಹೇಗೋ ಮನೆಗೆ ಹೋಗಿ ಅಲ್ಲಿಂದ ಮತ್ತೆ ಆಂಬುಲೆನ್ಸಲ್ಲಿ ಕಳ್ಸೋಕೆ ಹೋದೆ. ಈಗಾಗಲೇ ಅದರಲ್ಲಿ ಕೈ ಎತ್ತಲಿಕ್ಕಾಗಲ್ಲ, ಸ್ವಲ್ಪ ವಿಷ ಹಾಂ
ಇದೊಂದು ಭಾರಿ ವಿಶೇಷ ಒಂದು ಕಲ, ಇದು ಒಂದು ಗೊಂದಲನೇ ಆಗಿತ್ತು ಜನಗಳಿಗೆ, ಕಲಸದವರಿಗೆಲ್ಲ.
ಗೊಂದಲ ಆಗಿತ್ತು ಅದು ಸ್ವಲ್ಪ. ಹಾಂ,
ನಮ್ಮ ಈಗ ಆಗಬಾರ್ದಿತ್ತು ಇವರಿಗೆ. ಈಗ ಅದೇ ಈಗ ತೋಟದಲ್ಲಿ ಕೆಲಸ ಮಾಡೋರಿಗೂ ಈಗ ನಾವಾದ್ರೆ ಏನೋ ಮಾಡ್ಬೋದು, ಈ ತೋಟ ಕೆಲ್ಸಕ್ಕೆ ಬಂದವ್ರದ್ದು ಅವರ ಪರಿಸ್ಥಿತಿ ಈಗ.
ಅದೇ ಅದಕ್ಕೆ ಆ ಪರಿಸ್ಥಿತಿ. ಹಾಗಾಗಿ ಈಗ ರಾತ್ರಿ ಅವ್ರನ್ನ ಎಲ್ಲೂ ಕರಿತಾ ಇಲ್ಲ ನಾನೀಗ. ಮೊದಲೆಲ್ಲ ಕರಿತಾ ಇದ್ದೆ ಕೆಲಸಕ್ಕೆ. ಈಗ ರಾತ್ರಿ ಅವತ್ತಿನ ದಿನನೂ ಅಷ್ಟೇ ನನಗೆ ತುಂಬ ಜನ ಸಹಕಾರ ಮಾಡಿದ್ದಾರೆ.
ಪ್ರೆಸ್ನವರು, ಕಿಟ್ಟಿ ಭಟ್ರು, ಮತ್ತು ಗಣೇಶು, ಇದು ಇವರೆಲ್ಲ ಸುಮಾರು ಜನ, ಸುಧೀಶ್ ಎಲ್ಲರೂ ಬಂದು ಸಹಕಾರ ಮಾಡಿದ್ದಾರೆ. ನಮ್ಮ ಡ್ರೈವರ್ ಸುದ ಕೂಡಲೇ ಬಂದಿದ್ದಾನೆ ಅಲ್ಲಿಗೆ, ಬಂದು ನಮ್ಮ ತಗೊಂಡು ಕರ್ಕೊಂಡು ಹೋಗಿದ್ದಾನೆ.
ಅದೊಂದು ಭಾರಿ ಒಂದು ವಿಷಯ.
ಹಾಂ
ಅಂದರೆ ಎಲ್ಲರಿಗೂ ಸ್ವಲ್ಪ ಎಚ್ಚರಿಕೆ ಆಗಿದೆ. ಯಾಕಂದರೆ ತೋಟದಲ್ಲಿ ಕಾಡು ಕೋಣಗಳು, ಆನೆ ಆಗಲಿ ಸಿಕ್ಕಾಪಟ್ಟೆ ಇದೆಲ್ಲ ಈ ಥರ ಆಗ್ತಾ ಇದೆ, ಹಾನಿ ಆಗ್ತಾ ಇದೆ.
ಹಾಂ ಹಾಂ ಹಾಂ
ಅದ್ರ ಬಗ್ಗೆ ಸರ್ಕಾರ ಗಮನಕ್ಕೆ ಎಲ್ಲರೂ ನೀವೆಲ್ಲರೂ ತಂದಿದ್ದೀರಾ ಸರ್? ಎಲ್ಲ ಪ್ರಸ್ತಾಪನೆ ಮಾಡಿ.
ಸರ್ಕಾರಕ್ಕೆ ಗಮನಕ್ಕೆ ಕೊಟ್ಟಿದ್ದೀನಿ ಈ ರೀತಿ ಆಗಿದೆ ನನಗೆ ಅಂತೇಳಿ. ಅಂದರೆ ಅವರು ಏನು ಮಾಡೋಗಿಲ್ಲ, ತುಂಬ ಇರ್ತದೆ, ಎಲ್ಲಿಗೆ ಅಂತ ಬೆರೆಸ ಒಂದು ಒಬ್ಬರು ಒಂದು ತೋಟಕ್ಕೆ ಬೆರೆಸಿದ್ರೆ ಮತ್ತೊಂದು ತೋಟಕ್ಕೆ ಬರ್ತದೆ. ಹೀಗೆ ಬೆರೆಸ್ದ ಅದನ್ನು ಸ್ಥಳಾಂತರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದೇನು ಅಂತ ಹೇಳಿದ್ರೆ ಮೊದಲು ಕುದುರೆಮುಖದಲ್ಲಿ ಹುಲ್ಲು ಸಿಗ್ತಾ ಸಮೃದ್ಧವಾಗಿ ಸಿಗ್ತಾ ಇತ್ತು, ಈಗ ಸಿಗ್ತಾ ಇಲ್ಲ ಅಲ್ಲಿ, ಹಾಗಾಗಿದೆ ಅಲ್ಲಿ.
ಈಗ ಕಾಡು ಕೋಣಗಳು, ಈಗ ನಾನು ಹೇಳುದು ಆವಾಗ ಒಂದು ಕ್ವಶನ್ ಕೇಳಿದ್ದೆ, ಕಾಡು ಕಾಡಲ್ಲಿದ್ದ ಪ್ರಾಣಿಗಳು ನಾಡಿಗೆ ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ಕೆಲವು ಅದು ಅದರದ್ದೇ ಆದಂಥ ಒಂದು ಜಾಗ ಇರುತ್ತೆ, ಹಾಗೆ ಬಂದಿರ್ಬೋದು ಅಂತ ಕೆಲವು ಒಂದು ಮಾಹಿತಿ ಆ ಥರ ಇದೆ ಸರ್.
ಹಾಂ ಹಾಂ ಹಾಗೇನಿಲ್ಲ, ಇಲ್ಲಿ ಮೊದಲು ಅವು ಹುಟ್ಟೆ ಹುಟ್ಟೇ ಇರ್ಲಿಲ್ಲಲ್ಲ, ಇಲ್ಲಿ ಇರ್ಲೇ ಇಲ್ಲ.
ಈಗ ಅದರದ್ದೇ ಆದಂಥ ಜಾಗ
ಅದು ಕುದುರೆಮುಖ ಕಾಡಿನಲ್ಲಿ ಹೈಯೆಸ್ಟ್ ಇದ್ದು, ಕುದುರೆಮುಖ ಕಾಡಿನಲ್ಲಿ ಈಗೇನಾಗಿದೆ, ಅಲ್ಲಿ ಹುಲ್ಲು ಬೆಳಿಲಿಕ್ಕೆ ಅವಕಾಶ ಇಲ್ಲ, ಹುಲ್ಲು ಆಗ್ತಾ ಇಲ್ಲ. ಆದ್ರಿಂದ ಅವು ಈ ಈ ಕಡೆ ತಿರುಗಿದೆ. ಮೊದ್ಲು ಈ ಕುದುರೆಮುಖದಲ್ಲಿ ನಾವು ದಿನ ರಾತ್ರಿ ಹನ್ನೆರಡು ಗಂಟೆಗೆಲ್ಲ ಹೋಗ್ಬೇಕಾದ್ರೆ ಸಿಗ್ತಾ ಇತ್ತು, ಹಗಲು ಸಿಗ್ತಾ ಇತ್ತು. ಈಗ ಅಲ್ಲಿ ಸಿಕ್ಕೋದೇ ಇಲ್ಲ. ಒಂದು ಒಂದು ಕಾಟಿನ ನಾವು ಈಗ ನೋಡ್ತಾ ಇಲ್ಲ. ಅದೆಲ್ಲವೂ ಕಡೆ ಈ ಕಡೆ ಬಂದಿದೆ, ಇಲ್ಲಿ ಮರಿ ಹಾಕೊಂಡಿದೆ, ಇಲ್ಲಿ ಅವು ಸಂಸಾರ ಮಾಡ್ತಾ ಇದೆ. ಹಾಗಷ್ಟೇ ಕಾಡಿಂದ ಈ ಕಡೆ ಬಂದಿದೆ ಬಿಟ್ರೆ ಇಲ್ಲಿ ಜನಿಸಿದ್ದವಲ್ಲ ಇವು,
ಕಾಡಲ್ಲಿ ಕರೆಕ್ಟಾಗಿ ಸಿಕ್ಕಿದ್ರೆ ಅದು ಈ ಕಡೆ ಬರೋದೇ ಇಲ್ಲ.
ಅವು ಇಲ್ಲಿ ಬರೋದೇ ಇಲ್ಲ.
ಅದು
ಅದೇ ಕುದುರೆಮುಖದಲ್ಲಿ ಸಿಕ್ಕಿದ್ದಿದ್ರೆ ಅವು ಇಲ್ಲಿಗೆ ಬರ್ತಾ ಇರಲಿಲ್ಲ. ಹಾ
ಈಗ ಕೆಲವೊಂದು ವಿಷಯ ಹೇಳಕ್ಕೆ ಇದ್ರೆ, ಈಗ ನೀವು ಕೃಷಿಯಲ್ಲಿ ನಿಮ್ಮ ತೋಟದಲ್ಲಿ ಕೆಲವೊಂದು ಈ ಹಣ್ಣಿನ ಗಿಡ ಆಗಲಿ, ಕೆಲವೊಂದು ಈ ರುದ್ರಾಕ್ಷಿ ಅಂತ ಹೇಳ್ತೀರಾ, ಮತ್ತೆ ಕೆಲವೊಂದು ಮರಗಳು ಎಲ್ಲೂ ಇಲ್ಲ, ನಿಮ್ಮಲ್ಲಿ ಇದೆ.
ಹಾ ಹಾ ಹಾ
ಅದಕ್ಕೆ ಎಲ್ಲಿಂದ ಸರ್ ಅದು ಸಿಕ್ತು ಅದು ಆ ಥರ?
ಅದು ಹೀಗೆ ಹೋದಾಗ ನನಗೊಂದು ಕೆಲಸ ಇದೆ, ಎಲ್ಲೇ ಹೋದಾಗ ನಾನೊಂದು ನರ್ಸರಿಗೆ ಭೇಟಿ ಮಾಡೋ ಕೆಲಸ ಇದೆ. ಯಾವುದೇ ನರ್ಸರಿಗೆ ಹೋದಾಗ ಎಲ್ಲರೂ ಅಲ್ಲಿ ನರ್ ತಗೊಂಡ್ಬರ್ತೀವಿ, ಕೆಲವೆಲ್ಲ ಗಿಡಗಳನ್ನು ತಂದು ನಾವು ನಟ್ಟಿ ನಾಟಿ ಮಾಡಿರೋದು ಅದನ್ನೆಲ್ಲ. ಮತ್ತೆ ಸ್ನೇಹಿತರು ಕೆಲವರು ಕೊಟ್ಟಿದ್ದಾರೆ ಹೀಗೆ ಕೆಲವು ಗಿಡಗಳು. ಇದು ಯಾಕೆ ನಟ್ಟಿದ್ದೀನಿ ಅಂತ ಹೇಳಿದ್ರೆ, ರಸ್ತೆ ಬದಿಯಲ್ಲಿ ನಟ್ಟಿದ್ದೀನಿ ಅವೆಲ್ಲ. ಯಾಕೆ ಅಂತ ಹೇಳಿದ್ರೆ, ವರ್ಷಕ್ಕೆ ಈಗ ಒಂದು ಎರಡು ಮೂರು ವರ್ಷದಿಂದ ಕೊರೋನಾ ಬಂದಿದ್ದರಿಂದ ನಾವು ಇಲ್ಲಿ ಕೆಸರುಗದ್ದೆ ಓಟ ಮತ್ತೆ ಗಿಡಗಳ ಪರಿಚಯ ಅಂತೇಳಿ ಮಕ್ಕಳಿಗೆ ಮಾಡ್ತಾ ಇಲ್ಲ. ಈ ಮತ್ತೆ ಇಲ್ಲದೇ ಮೊದಲೆಲ್ಲ ಪ್ರತಿ ವರ್ಷನೂ ಮಾಡ್ತಾ ಇದ್ದೆ. ಇವೆಲ್ಲವರು ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು, ಇದು ಗಿಡ ಇಂಥದ್ದು, ಇದು ಇದು ಇಂಥದ್ದು ಗಿಡ ಅಂತೇಳಿ ಅವರಿಗೆ ಪರಿಚಯ ಮಾಡಿಸಿ ಅದರ ಬಗ್ಗೆ ಕೃಷಿ ಬಗ್ಗೆ ಒಲವು ತೋರ್ಸೋಕೆ ಉದ್ದೇಶದಿಂದ ಅವರಿಗೆ ಒಂದೊಂದು ಒಂದು ಗಂಟೆಗಳ ಕಾಲ ಮಕ್ಕಳಿಗೆ ಇಲ್ಲಿಯ ಗಿಡಗಳ ಪರಿಚಯ, ಎಲ್ಲರ ವಿಚಾರಗಳ ಪರಿಚಯ, ಒಂದು ಕೃಷಿಯ ಬಗ್ಗೆ ಪರಿಚಯ ಇವೆಲ್ಲ ಮಾಡ್ತಾ ಇದ್ದು. ಅದೇ ರೀತಿ ಅವರಿಗೆ ಮತ್ತೆ ಒಂದು ದಿವಸ ಆಟ ಆಡಿಸಿ ನಾವಿಲ್ಲಿಂದ ಕಳಿಸ್ತಾ ಇದ್ದು. ಆ ಉದ್ದೇಶಕ್ಕೋಸ್ಕರ ಇವನ್ನೆಲ್ಲ ನಟ್ಕೊಳ್ತಾ ಬರ್ತಾ ಇದೀವಿ ಈಗಲೂ.
ಇದು ಈಗ ನಿಮ್ಮ ಈ ಯಡೂರು ಗ್ರಾಮದಲ್ಲಿ ಕೆಲವೊಂದು ವರ್ಷ ವರ್ಷ ನೀವು ಕೆಲವೊಂದು ಆಟದ ಸ್ಪರ್ಧೆಗಳನ್ನೆಲ್ಲ ನೇಮಕ ಇದು ಅದು ಹೇಗೆ ಬಂತು ಸರ್ ನಿಮ್ಮ ಮನಸ್ಸಿಗೆ ಮಾಡಬೇಕು ಅಂತ?
ಹಾಂ, ಅದು ನಾನು ಉದ್ದೇಶ ಇಷ್ಟೇನೆ, ಆ ಮಕ್ಕಳಿಗೆ ಕೃಷಿ ಬಗ್ಗೆ ಒಲವು ಬರಬೇಕು ಅನ್ನೋ ಉದ್ದೇಶ ನನ್ನ ಮನಸ್ಸಿಗೆ ಹೊರಡ್ತು. ಯಾಕಂದ್ರೆ ಕೆಲವರಿಗೆ ಕೃಷಿ ಬಗ್ಗೆ ಗೊತ್ತಿರಲ್ಲ. ಕೃಷಿ ಇದೇ ರೀತಿ ಆಟದ ರೀತಿ ನಡೀತದೆ ಅಂತ ಹೇಳಿದ್ರೆ ಎಲ್ಲರೂ ಕೃಷಿಗೆ ಬರ್ತಾರೆ. ಇಲ್ಲದಿದ್ರೆ ಕೆಲವರೆಲ್ಲರೂ ಬೆಂಗಳೂರು, ಬಾಂಬೆ ಈ ಇದಕ್ಕೆ ಹೋಗ್ತಾರೆ ಬಿಟ್ರೆ, ಪಟ್ಟಣಕ್ಕೆ ಹೋಗ್ತಾರೆ ಬಿಟ್ರೆ ಕೃಷಿಗೆ ಬರಲ್ಲ. ಆ ಉದ್ದೇಶಕ್ಕೋಸ್ಕರ ಅವರು ಬರ್ಲಿ ಅನ್ನೋ ಮನೋಭಾವದಲ್ಲಿ ಈ ಆಟಗಳನ್ನ ಆಟ ಆಡಿಸ್ತಾ ಇದ್ದೀವಿ ನಾವು ಈಗ.
ಈಗ ಒಂದು ಟೈಮಲ್ಲಿ ಕೊರೋನಾ ಬಂದಾಗ ಈ ಕೆಲವು ನಮ್ಮ ಮಕ್ಕಳೇ ಆಗಲಿ ಸರ್, ಈಗ ಹೊರಗಡೆ ಹೋಗಿ ದುಡಿತಾ ಇರ್ತಾರೆ, ಆ ದುಡ್ದ ಸಂದರ್ಭದಲ್ಲಿ ಕೊರೋನಾ ಬಂದಾಗ ಸ್ಥಿತಿಯಲ್ಲಿ ಒಂದು ತಂದೆ ತಾಯಿನ್ಸ್ ಅಂತ ನೋಡೋ ಪರಿಸ್ಥಿತಿ ಇರಲಿಲ್ಲ ಆವಾಗ.
ಹಾ ಹೌದು.
ಆ ಟೈಮಲ್ಲಿ ಕೆಲವರೆಲ್ಲ ಬಂದು ನಾವು ನಮ್ಮ ತೋಟ ಇದೆ, ನಾವು ಕೃಷಿ ಮಾಡ್ಕೊಳ್ತೀವಿ ಅಂತ ಕೆಲವರು ಎಷ್ಟೋ ಜನ ಬಂದು ಇಲ್ಲಿ ಸಟ್ಲಾಗಿದ್ದವರು ಇದ್ದಾರೆ.
ಹಾಂ,
ಇದರ ಅನಿಸಿಕೆ ಸರ್ ಈಗ ಈ
ಅದು ನೋಡಿ, ಅದೊಂದು ರೀತಿ ಕೊರೋನಾ ಜನಗಳಿಗೆ ಬುದ್ಧಿ ಕಲ್ಸಕ್ ಬಂತು ಅನ್ನೋ ಉದ್ದೇಶ ಇರಬಹುದು ಎಲ್ರಿಗೂ ಒಂದು ಕೃಷಿಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ. ಯಾಕಂದ್ರೆ ಕೃಷಿನೇ ಈ ಏನೇ ಮಾಡ್ಬೇಕಾದ್ರೂ ಕೃಷಿ ಮುಖ್ಯ. ಕೃಷಿ ಇಲ್ಲದೆ ಇದ್ರೆ ಯಾವುದೇ ಇಂಡಸ್ಟ್ರಿಗಳು ನಡಿಲಿಕ್ಕೆ ಸಾಧ್ಯ ಇಲ್ಲ. ಯಾವ ಬೇರೆ ಎಲ್ಲ ಎಲ್ಲವೂ ನಂಬ್ಕೊಂಡಿರೋದು ಕೃಷಿ ಬಗ್ಗೆ. ಹಾಗಾಗಿ ಬಂದು ಅವ್ರು ಮಾಡಿದ್ದು ಎಲ್ರಿಗೂ ತೃಪ್ತಿದಾಯಕ. ಅವ್ರು ಬಂದು ಅದರಿಂದ ಅವ್ರಿಗೆ ಗೊತ್ತಾಯ್ತು ಕೃಷಿಯಿಂದನೇ ನಾವು ಇದುವರೆಗೆ ಮಾಡಿರೋದು ಅಂತ ಹೇಳಿ ಗೊತ್ತಾಯ್ತು ಅವ್ರಿಗೆ ಎಲ್ರಿಗೂ.
ಈಗಿನ ಮಕ್ಕಳಿಗೆ ನೀವು ಸಂದೇಶ ಕೊಡ್ಬೇಕಾದ್ರೆ ಅಂದರೆ ಈ ಕೃಷಿ ಬಗ್ಗೆ ಆಗಲಿ, ಮತ್ತು ಕೆಲವೊಂದು ಈ ತಂದೆ ತಾಯಿಯೇ ಈಗ ತೋಟದ ಕೃಷಿ ಬಗ್ಗೆ ಎಲ್ಲ ಅವರೇ ನೋಡ್ಕೊಳ್ತಾರೆ. ಈ ಮಕ್ಕಳೆಲ್ಲ ಕೆಲವು ತಿರುಗಾಡ್ತಾ ಇರೋದು, ಜಾಲಿ ಮಾಡೋದು ಅದೆಲ್ಲ ಮಾಡ್ತಾ ಇದ್ದಾರೆ. ಅಂಥವರಿಗೆ ನೀವು ಏನು ಸ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಿ ಸರ್?
ನೋಡಿ, ಜಾಲಿ ಮಾಡೋ ಟೈಮಲ್ಲಿ ಅವರು ಜಾಲಿ ಮಾಡಲಿ. ಕೃಷಿ ಅವ್ರ ನಂತರ ಅವ್ರಿಗೆ ಜವಾಬ್ದಾರಿ ಬಂದೇ ಬರ್ತದೆ. ಒಂದು ಹದಿನೆಂಟು ವರ್ಷ ನಂತರ ಅವ್ರ ಜವಾಬ್ದಾರಿಯಿಂದ ಕೃಷಿಯನ್ನು ಮಾಡಿದರೆ ಖಂಡಿತವಾಗ್ಲೂ ಅವರಿಗೆ ಎಲ್ಲರಿಗೂ ಒಳ್ಳೇದಾಗುತ್ತದೆ. ಜೊತೆಗೆ ತಂದೆ ತಾಯಿಗಳನ್ನು ನೋಡ್ಕೊಳ್ತಾ ಮ ಎಲ್ಲದನ್ನೂ ರೀತಿಯಾಗಿ ಕೃಷಿ ಎಲ್ಲರ ಸಮಾಜಕ್ಕೂ ಏನಾದರೂ ನನ್ನಿಂದ ಆಗುವಂಥ ಉಪಕಾರ ಮಾಡ್ತಾ ಇದ್ರೆ ಅವರಿಗೆಲ್ಲ ಒಳ್ಳೇದು ಅಂತ ನನ್ನ ಭಾವನೆ. ಸಮಾಜಕ್ಕೂ ಏನಾದರೂ ಮಾಡ್ತಾ ಇರಬೇಕು ಅಂತ, ತನ್ನಲ್ಲಿ ಉಳಿದಿದ್ದನ್ನು ಒಂದು ಹತ್ತು ಪರ್ಸೆಂಟನ್ನು ಸಮಾಜಕ್ಕೆ ನೀಡಿದರೆ ಒಳ್ಳೇದು ಅಂತ. ಇದು ಚುಕ್ಕು. ಚುಕ್ಕಲ್ಲಿ ಎರಡು ವೆರೈಟಿ. ಇಲ್ಲಿ ಇದು ಖಾಲಿ ಪತ್ತಿ, ಒಂದು ಕ್ರಿಕೆಟ್ ಬಾಲ್. ಇದು ಖಾಲಿ ಪತ್ತಿ ಅಂತ ಆದರೆ ಉದ್ದ ಆಗ್ತದೆ, ಅದು ಕ್ರಿಕೆಟ್ ಬಾಲ್ ರೌಂಡ್ ಆಗ್ತದೆ. ಹಾಗೆ ಎರಡು ವೆರೈಟಿ ಇಲ್ಲಿ ಇದೆ ಚುಕ್ಕಲ್ಲಿ.
ಅದು ಗಿಡ ಒಂದೇ ಗಿಡದಲ್ಲಿ ಎರಡು ಬೇರೆ ಬೇರೆ ಇದೆ.
ಬೇರೆ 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 ಬೇರೆನೇ ಇದು ಕಸಿ, ಅದು ಬೇರೆ ಮರ, ಅದು ಬೇರೆ, ಇದು ಬೇರೆ. ಅದು ಕಸಿ ಕಟ್ಟಬೇಕಾಗ್ತದೆ. ಇದು ಕಾ ಖಾಲಿ ಪತ್ತಿ ಅಂತ. ಅದು ಕ್ರಿಕೆಟ್ ಬಾಲ್. ಕ್ರಿಕೆಟ್ ಬಾಲ್ ಅಂದರೆ ರೌಂಡ್ ಇರ್ತದೆ, ಇದು ಉದ್ದ ಇರ್ತದೆ ಸ್ವಲ್ಪ.
ಈಗ ಚುಕ್ಕ ಅಲ್ಲಿ ಇದು ಎರಡೇ ವೆರೈಟಿ ನಿಮ್ಮ ಹತ್ರ ಇರೋದಾ ಅಥವಾ ಬೇರೆ?
ಸಿಹಿ ಸಿಹಿ ಚುಕ್ಕಲ್ಲಿ ಎರಡು ವೆರೈಟಿ ಮಾತ್ರ ಇರ್ತದೆ. ಬೇರೆ ಅಲ್ಲಿ ಒಂದು ಏಳು ಎಂಟು ವೆರೈಟಿ ಇದೆ. ಉಪ್ಪಡಗೊಡ್ರೆ ಬಾರಿ ಶೋಕು. ಇದು ನಾಟಿ ಕೋಳಿ ಫಾರಮ್ ಅಂತೇಳಿ ಈಗಾಗಲೇ ಈ ವರ್ಷ ಇದನ್ನು ಪ್ರಾರಂಭಿಸಿದ್ದೀವಿ. ಅನೇಕ ನಾಟಿ ಕೋಳಿ ಇದೆ, ಕಡಕ್ನಾಥ್ ಇದೆ, ಮತ್ತು ಗ್ಯಾ ಗೌರ್ಮೆಂಟಿಂದ ಸಿಕ್ಕಿರ್ತಕ್ಕಂಥ ಆಸಿಲು ಕೆಲವೆಲ್ಲ ಕೋಳಿಗಳು ಇದರಲ್ಲಿದೆ. ಇದರೊಳಗಡೆ
ಈ ಮಳೆ ಬಂದ ಸಂದರ್ಭದಲ್ಲಿ ಈ ಗೂಡೊಳಗಡೆ ಹೋಗ್ತದೆ.
ಅದಕ್ಕೆ ಅದಕ್ಕೊಂದು ಸಣ್ಣದು ಗೂಡಿದೆ, ಅಲ್ಲೊಂದು ಗೂಡಿದೆ. ಆ ಗೂಡಿನಲ್ಲಿ ಒಳಗೆ ಕೂತ ಉಲಾಯಿ ಪೋಡ್ ಒಳಗೆ ಹೋಗ್ಬೇಕಾದ್ರೆ ನೋಡ್ಬೋದು. ಮತ್ತು ಪುಂಜೆತಲೆ ಅವು
ಓ, ಕಪ್ಪುದದೇ.
ಅಕ್ಕ ಅದು ಅವು ಕಡಕ್ನಾಥ್, ಒಂದು ಆಸಿಲ್ಲೆ, ಒಂದು ಪುಂಜೆ, ಬೊಕ್ಕ ನಾಟಿ ಬೊಕ್ಕ ದಿನ ಲೈಫ್. ಈ ಕಪ್ಪುಪ್ಪನ ಪೂರ ಕಡಕ್ನಾಥ್. ಅದು ನಾವೇ ಅವು ಮೆಂಕುಲೆ ಮಾಕಿನ ಅವು ಪೂರ ಕಡಕ್ನಾಥ್. ಅವು ಆಸಿಲ್ ಕೆಂಪದು ಬಲ್ದದಲ್ಲ ಆಸಿಲ್.
ಅವು ಈತೆ ಥರನೇ ನೀವು ಕೋರಿಲ್.
ಓ ಕಡಕ್ನಾಥ್ ಅವು ಮಲ್ಲ ಅವಕ್ಕೆ ಎರಡು ವರ್ಷ ಒಂಜರೆ ಒಂಜರೆ ವರ್ಷ ಅಂಡ ಐತಿ.
ಹಾಂ,
ಅವು ಬೇತಗಡೆ ಕಂತೀನಿ ನಾನು. ಗದ್ದೆ ಹೊಡ್ಲಿಕ್ಕೆ ಇದನ್ನು ಬಿಚ್ಕೊಂಡ್ರೆ ಗದ್ದೆ ಹೊಡ್ಲಿಕ್ಕೆ
ಈಗ ಕೆಲವು ತೋಟದೊಳಗಡೆ ಹೋಗೋದಕ್ಕೆ ಅಪ್ಪು ಎಲ್ಲ ಇರುತ್ತೆ, ಆವಾಗ ಹೋಗುತ್ತಾ?
ಸಾಧಾರಣ ಹೋಗ್ತದೆ. ಸಾಧಾರಣ ಇಪ್ಪ ಹತ್ತು ಕ್ವಿಂಟಾಲ್ ತನಕ ಎಳೀತದೆ, ತೊಂದರೆ ಇಲ್ಲ.
ಈ ಎಷ್ಟು ಮೂಟೆ ಹಾಕೊಂಬರ್ಬೋದು ಕಾಫಿ ತೋಟದೊಳಗೆ?
ಅದು ಹತ್ತು ಕ್ವಿಂಟಾಲ್ ಹತ್ತು ಕ್ವಿಂಟಾಲ್ ಹತ್ತು ಕ್ವಿಂಟಾಲ್ ಆರಾಮಲ್ಲಿ ಇಪ್ಪತ್ತು ಹದಿನೈದು ಕ್ವಿಂಟಾಲ್ ಹಾಕ್ಬೋದು ಲೆವೆಲ್ ರೋಡಲ್ಲಿ.
ಹತ್ತು ಕ್ವಿಂಟಲ್. ಹಾಂ ಹಾಂ
ಇಲ್ಲಿ ಇದರಲ್ಲೆಲ್ಲ ನಮ್ಮ ತೋಟದಲ್ಲೆಲ್ಲ ಹತ್ತು ಕ್ವಿಂಟಾಲ್ ಗ್ಯಾರೆ ಆರಾಮಲ್ಲ.
ಹಾಂ.
ನಿಮ್ಮಿಂದ ಯಾರಿಗಾದರೂ ಮನಸ್ಸಿಗೆ ನೋವಾಗಿದ್ರೆ ಅವರಿಗೆ ಸಾರಿ ಕೇಳ್ಬೋದು, ಅಥವಾ ನಿಮ್ಮ ಸಹಾಯ ಬೇಕಾದವರಿಗೆ ನಿಮ್ಮ ಮೊಬೈಲ್ ಸಂಖ್ಯೆ ಕೊಡ್ಬೋದಾ?
ಖಂಡಿತವಾಗ್ಲೂ ಮೊಬೈಲ್ ಸಂಖ್ಯೆ ಕೊಡ್ಬೋದು. ಸಾರಿ, ತಪ್ಪು ಅನೇಕ ಆಗಿರ್ಬೋದು, ನನ್ನಿಂದ ಗೊತ್ತಿಲ್ಲದೇನೋ ಗೊತ್ತಿದ್ದೋ ತಪ್ಪು ಆಗಿರ್ಬೋದು, ಅದಕ್ಕೆಲ್ಲರೂ ನನ್ನ ಕ್ಷಮೆ ಕೊಡ್ಲಿ ಅಂತ ಹೇಳಿ ಅವ್ರ ಹತ್ರ ಕೇಳ್ಕೊಳ್ತೇನೆ. ಏನೋ ತಪ್ಪಾಗಿರ್ತದೆ, ಬಾಯಿ ಮಾತಲ್ಲಿ ಮನುಷ್ಯ ಆದವನು ತಪ್ಪು ಮಾಡೇ ಮಾಡ್ತಾನೆ, ಕೆಲಸ ಮಾಡ್ದವನು ತಪ್ಪು ಮಾಡೇ ಮಾಡ್ತಾನೆ, ಕೆಲಸ ಮಾಡ್ದೇನೆ ಮನೇಲಿ ಕೂತವನು ತಪ್ಪು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಈ ಥರ ಒಂದು ಘಟನೆ ನಿಮ್ಮ ಮನಸ್ಸಲ್ಲಿ ಅಂದರೆ ನಾನು ಕೆಲವರಿಗೆ ಈ ಥರ ತಪ್ಪು ಮಾಡಿದ್ದೀನಿ, ನಮಗೆ ಅವರಿಗೆ ಸಾರಿಯೇ ಕೇಳಕ್ಕಾಗಲ್ಲ, ನನ್ನಿಂದ ತಪ್ಪಾಗಿದೆ ಮರೆ, ಏನಾದರೂ ಆ ಥರ ಏನಾದ್ರು ಘಟನೆ ನಡೆದಿದೆಯಾ ಸರ್ ನಿಮ್ಮಲ್ಲಿ?
ನೆನಪಿಲ್ಲ ಈಗ, ತುಂಬ ನಡೆದಿರ್ಬೋದು, ನಡೆ ತುಂಬ ನಡೆದಿದೆ, ನಡೆದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಕೆಲಸ ಮಾಡೋನು ನಡೆದಾಡೋ ಮನುಷ್ಯ ಬಿದ್ದೇ ಬೀಳ್ತಾನೆ. ಹಾಗೆ ಉದ್ದೇಶದಿಂದ ನಾನು ಏನಾದ್ರು ತಪ್ಪು ಮಾಡೇ ಮಾಡಿರ್ತೀನಿ. ಈಗ ಎಷ್ಟು ಅಂತ ಗೊತ್ತಿಲ್ಲ ನನಗೆ, ನೆನಪಾಗ್ತಾ ಇಲ್ಲ. ಯಾಕೆಂದ್ರೆ ಅನೇಕ ಕೆಲಸಗಳಿದೆ ಅಂದ್ರೆ ನೆನಪು ಸ್ವಲ್ಪ ಶಕ್ತಿಗಳು ಕಡಿಮೆ ಆಗ್ತವೆ ನಮಗೆ, ಹಾಗಾಗಿರ್ಬೋದು. ಅವರೆಲ್ಲರೂ ನನಗೆ ಏನಾದ್ರು ನಾವು ತಪ್ಪು ಮಾಡಿದ್ದಿದ್ರೆ ಅವ್ರ ತಪ್ಪು ಕ್ಷಮೆ ಕೊಡಲಿ. ಮತ್ತೆ ಎಲ್ಲರ ಹತ್ರನೂ ಈಗಲೂ ಚೆನ್ನಾಗಿ ಮಾತಾಡ್ತಾ ಇದ್ದೀನಿ, ಯಾರು ತಪ್ಪು ಮಾಡಿದ್ರು ಅದಕ್ಕೇನಾದರೂ ಬೇಸರ ಇಲ್ಲ ನಮಗೆ. ಮನುಷ್ಯ ಕೆಲಸ ಮಾಡಿದಲ್ಲಿ ತಪ್ಪು ಮಾಡೇ ಮಾಡ್ತಾನೆ.
ಸರ್, ಈಗ ನಮ್ಮ ನ್ಯೂಸ್ ಕರ್ನಾಟಕದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು ಸರ್?
ಈಗ NEWS KARNATAKA ಬಂದ ಮೇಲೆ ಕೆಲವೊಂದು ಗ್ರಾಮಗಳಿಗೆ ಕೆಲವೊಂದು ವಿಶೇಷತೆಗಳು ಸಿಕ್ಕಿದೆ. ಹಾಗಾಗಿ ಕೆಲವೊಂದು ಗೊತ್ತೇ ಇರಲಿಲ್ಲ ಕೆಲವರಿಗೆ, ಇಂಥ ಕಷ್ಟಗಳಿದ್ದು ಯಾರ ಹತ್ರ ಹೇಳ್ಕೊಳ್ಬೇಕು ಅಂತಕ್ಕಂಥದ್ದು. ಈ ನ್ಯೂಸ್ ಕರ್ನಾಟಕದಿಂದ ಅದು ಗೊತ್ತಾಗಿ ಜನಗಳಿಗೆ ಕೆಲವೊಂದು ಉಪಯೋಗ ಆಗಿದೆ. ಹಾಗಾಗಿ ಅವರಿಗೆ ನಿಮ್ಮ ಚಾನಲ್ಗೋಸ್ಕರ ಧನ್ಯವಾದಗಳನ್ನು.
Thank you sir. News Karnataka ಜೊತೆ ಮಾತಾಡಿದ್ದಕ್ಕೆ, ಇಷ್ಟೋ ತನಕ ನಿಮ್ಮ ಮನದಾಳದ ಮಾತನ್ನು ನಮ್ಮ ಜೊತೆ ನಮ್ಮ ಚಾನಲ್ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ನೀವು ಇಲ್ಲಿ ತನಕ ಬಂದು ನಮ್ಮ ಈ ವಿಚಾರಗಳನ್ನ ತಿಳಿದು ನಮ್ಮ ತೋಟವನ್ನು ನೋಡಿ ಜನಗಳಿಗೆ ಬೇಕಾಗ್ತಕ್ಕಂಥ ಉಪಯೋಗ ಆಗ್ತಕ್ಕಂಥ ನ್ಯೂಸ್ ಚಾನಲ್ನ ತಿಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನೀವು ಮಾಡಿದಿರಿ. ಅದಕ್ಕೋಸ್ಕರ ನಿಮಗೂ ಕೂಡ ನನ್ನ ನನ್ನ ವತಿಯಿಂದ ಧನ್ಯವಾದ.